ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಬುಧವಾರ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು 11:40 ಆಗ್ತಾಯಿದೆ. ತಿಂಡಿ ಎಲ್ಲ ಆಯಿತು. ಒಂದಷ್ಟು ವೀಡಿಯೋ ಎಡಿಟ್ ಮಾಡಬೇಕಿತ್ತು, ಮಾಡಿಬಿಟ್ಟು ಇವಾಗ ಬಂದಿದ್ದೀನಿ. ಟೈಮ್ ನೋಡಿದ್ರೆ 11:30 ಆಗಿದೆ ಅಂತಲೇ ಗೊತ್ತಿಲ್ಲ. ಆಮೇಲೆ ನೋಡಿದರೆ ಇಷ್ಟೊತ್ತಾಗ್ಬಿಟ್ಟಿದೆ. ಅದಕ್ಕೆ ಕೆಲಸಗಳು ಸ್ಟಾರ್ಟ್ ಮಾಡಬೇಕಲ್ಲ, ಅದಕ್ಕೆ ಬಂದಿದ್ದೀನಿ. ಇವಾಗ ಎಲ್ಲ ಒದ್ರುಬಿಟ್ಟು ಕಸ ಎಲ್ಲ ಗುಡ್ಸೋಣ ಅಂತ ಬಂದೆ. ಹಾಗೆ ನಿಮಗೆ ಈ ಮೆಹಂದಿ ಸೊಪ್ಪನ್ನ ತೋರಿಸೋಣ ಅಂತೇಳಿ ಒಂದು ನಿಮಿಷ ತೋರಿಸ್ತೇನೆ. ಇಲ್ಲಿ ಕಾಣಿಸ್ತಾ ಇದೆಯಾ? ಇದು ನಾನು ತಂದಾಗಿಂದ ಸರಿಯಾಗಿ ಬಿಸಿಲೇ ಇಲ್ಲ. ಹಾಗೆ ಇದನ್ನು ಒಂದು ಪೇಪರಲ್ಲಿ ಹಾಕ್ಬಿಟ್ಟು ನಾನೇನು ಮಾಡಿದೆ ಅಂದರೆ ಮಂಚದ ಕೆಳಗಡೆ ಇಟ್ಟಿದ್ದೆ. ನೋಡಿ, ಒಣಗಿದೆ, ಆದರೆ ಪೌಡ್ರ್ ಆಗೋ ಥರ ಒಣಗಿಲ್ಲ ಇದು. ಇದನ್ನು ಚೆನ್ನಾಗಿ ಬಿಸಿಲು ಬರುತ್ತಲ್ಲ ಅವತ್ತು ಮತ್ತೆ ಒಣಗಿಸಿ ಮತ್ತೆ ತುಂಬಬೇಕು. ಅಂದರೆ ಒಣಗಿಸ್ಬಿಟ್ಟು ಅಲ್ಲೇ ಪೌಡ್ರ್ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಆದರೆ ಈ ಥರ ಬಿಸಿಲಿಗೆ ಇದು ಯೂಸ್ ಇಲ್ಲ. ಚೆನ್ನಾಗಿ ಬಿಸಿಲು ಬಂದಾಗಷ್ಟೇ ಯೂಸ್ ಆಗುತ್ತೆ. ಅದಕ್ಕೆ ಇಲ್ಲೇನು ಕಾಣಿಸ್ತಿದೆ ಇದು ನಿಮಗೆ ಎರಡು ಕಲರ್ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಮಾಮೂಲಿ ಮೆಹಂದಿ ಸೊಪ್ಪು ಈ ಕಲರ್ ಇದೆ, ಮಾಮೂಲಿ ಈ ಥರ ಕಲರ್ ಇದೆ. ಆದರೆ ಇದೆಲ್ಲ ಬಂದೇನೆಂದರೆ ಈ ಥರ ಎಲ್ಲ ಇದೆಯಲ್ಲ, ಅದು ಬಂದು ಇದು ಬೇವಿನ, ಸಾರಿ, ಕರ್ಬೇವಿನ ಸೊಪ್ಪು. ಅದನ್ನು ಒಂದು ಸ್ವಲ್ಪ ಹಾಕಿದ್ದೆ ಒಣಗಕ್ಕೆ, ಅದ್ರ ಜೊತೆ ಒಂದು ಸ್ವಲ್ಪ ಮಿಕ್ಸ್ ಮಾಡೋಣ ಅಂತೇಳಿ. ಅದು ಕಲರ್ ಈ ಥರ ಇದೆ, ಸ್ವಲ್ಪ ಗ್ರೀನಿಶ್ ಆಗಿದೆ, ಸ್ವಲ್ಪ ಈ ಕಲರ್ ಇದೆ ಅಷ್ಟೇ. ಎರಡು ಮಿಕ್ಸ್ ಆಗಿಬಿಟ್ಟಿದೆ. ಅದಕ್ಕೆ ಇದನ್ನು ಒಂದು ಕವರಲ್ಲಿ ತುಂಬಿಸ್ಬಿಟ್ಟು ಎತ್ತಿ ಇಡ್ತೀನಿ. ಚೆನ್ನಾಗಿ ಬಿಸಿಲು ಬಂದಾಗ ಮಾಡ್ಕೊಂಡ್ರಾಯ್ತು ಅಂತೇಳಿ. ಓಕೆ, ಕೆಲಸ ಎಲ್ಲ ಮುಗೀತು. ಇವಾಗ ವೀಡಿಯೋ ಮಾಡೋಣ ಅಂತ ಕುತ್ಕೊಂಡಿದ್ದೀನಿ. ಹಾಗೆ ಸುಮಾರು ದಿನ ಆಗಿತ್ತು ಹಸುದು ಗಂಜಲೆಲ್ಲ ಖಾಲಿಯಾಗಿ. ಮೋಹನ್ ಮಾಮನಿಗೆ ಹೇಳಿದ್ದೆ, ಆ ಕಡೆ ಹೋದರೆ ಪತಂಜಲಿ ಕಡೆ ಏನಾದರೂ ಗಂಜಲ ತೊಗೊಬನ್ನಿ ಅಂತೇಳಿ. ಹೋಗಿದ್ರು, ಅವಾಗ ಖಾಲಿಯಾಗಿ ಹೋಗಿತ್ತು. ನಿನ್ನೆ ಏನು ಮಾಡಿದ್ದಾರೆ, ನನಗೆ ಹೇಳೇ ಇಲ್ಲ, ಹಾಗೆ ಹೋಗಿದ್ದಾರೆ. ಗಂಜಲ ತೊಗೊಂಡು ಅದ್ರ ಜೊತೆಗೆ ಒಂದಷ್ಟು ಶ್ಯಾಂಪು ತೊಗೊಬಂದಿದ್ದಾರೆ, ಕೇಶಕಾಂತಿ ಹೇರ್ ಕ್ಲೆನ್ಸರ್ ಅಂತ ಹೇಳಿ. ಇದರಲ್ಲಿ 12 ಹರ್ಬ್ಸ್ ಅಂತ ಹಾಕಿದ್ದಾರೆ. ಅಂದರೆ 12 ಥರದ ಗಿಡಮೂಲಿಕೆಗಳು ಈ ಶ್ಯಾಂಪೂ ಅಲ್ಲಿ ಇದೆ ಅಂತೇಳಿ ಹಾಕಿದ್ದಾರೆ. ಅಂದರೆ ಇದು ನಾನೇನು ಯೂಸ್ ಮಾಡಲ್ಲ, ನಿಮಗೆ ತೋರಿಸ್ತಾ ಇರೋದು ಅಷ್ಟೇ. ಇದು ಪ್ಯಾಕೆಟ್ ಬಂದು 1 ರೂಪಾಯಿ. ಓಕೆ, 12 ಥರದ ಹರ್ಬ್ಸ್ ಇದೆ ಅಂತೆ. ಗೊತ್ತಿಲ್ಲ ಇದೆಯಾ ಇಲ್ವಾ ಅಂತ, ಹಾಕಿದ್ದಾರೆ ಅಷ್ಟೇ ಪ್ಯಾಕೆಟ್ ಮೇಲೆ. ಅದಾದಮೇಲೆ ಇನ್ನೊಂದು ತೊಗೊಬಂದಿದ್ದಾರೆ ನೋಡಿ, ಇದು ಒಂದು ಇದು ಸೇಮ್ ಅದೇ ಥರನೇ, ಆದರೆ 12 ಥರದ್ದು ಏನದು ಗಿಡಮೂಲಿಕೆ ಇಲ್ಲ ಇದರಲ್ಲಿ. ಬರೀ ಇದರಲ್ಲಿ ಏನಿರೋದು ಅಂದರೆ aloe vera hair cleanser with neem ಅಂತ ಇದೆ ಅಷ್ಟೇ. ಇದು ಅಷ್ಟೇ 1 ರೂಪಾಯಿ. ಹೇಗಿದೆ ಅಂತ ಗೊತ್ತಿಲ್ಲ. ಕೌಶಿ ಅಥವಾ ಮೋನ್ ಮಾಮ ಯೂಸ್ ಮಾಡ್ತಾರೆ. ಇದೊಂದು 5 ಪ್ಯಾಕೆಟ್ ತೊಗೊಬಂದಿದ್ದಾರೆ, ಇದೊಂದು 5 ಪ್ಯಾಕೆಟ್ ತಂದಿದ್ದಾರೆ ಅಷ್ಟೆ. ಹಾಗೆ ಬೆಳಿಗ್ಗೆನೆ ಒಂದು ಕೊರಿಯರ್ ಬಂತು. ಏನಂದರೆ ಇದರಲ್ಲೂ ಅಷ್ಟೇ ಗಿಡಮೂಲಿಕೆದು ಪೌಡರ್ ಇದೆ. ಏನು ಪೌಡರ್ ಅಂತೇಳಿ ತೋರಿಸ್ತೀನಿ ನಾನು. ಬೆಳಿಗ್ಗೆ ಒಂದು 9:15ಕ್ಕೆ ಬಂತು. ಎಷ್ಟಿದೆ ಇದರಲ್ಲಿ ಅಂದರೆ 1, 2, 3, 4, 5, 6 ಪ್ಯಾಕೆಟ್ ಇದೆ. 6 ಪ್ಯಾಕೆಟ್ದು ತೋರಿಸ್ತೀನಿ ನಾನು. ಇದು ಬಂದು ಭೃಂಗರಾಜ ಪೌಡರು, ಭೃಂಗರಾಜ. ಮತ್ತು ಇದು ನನಗೆ ಅವಶ್ಯಕತೆ ಇರಲಿಲ್ಲ. ಯಾವುದೇ ಒಂದು ಪ್ಯಾಕೆಟ್ ಅಂದರೆ ಕಾಂಬೋ ಆಫರ್ ಇರುತ್ತಲ್ಲ, ಅದರಲ್ಲಿ ನೋಡಿದರೆ ಎಲ್ಲದರಲ್ಲೂ ಸೀಗೆಕಾಯಿ ಪೌಡರ್ ಇದ್ದೇ ಇರುತ್ತೆ, ಇಲ್ಲಾಂದರೆ ಅಂಟ್ವಾಳದ ಕಾಯಿ ಪೌಡರು, ರೀಟಾ ಪೌಡರ್ ಅಂತ ಏನಿರ್ತೀವಿ ಅದು ಇದ್ದೇ ಇರುತ್ತೆ. ಸರಿ ಇರಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ, ಯಾಕೆಂದರೆ ಇದ್ರ ಜೊತೇಲಿ ಬಂದಿದ್ದಲ್ವ. ಇದು ಒಂದು ಪೌಡರ್ ಇದೆ. ಮತ್ತು ಇದು ಒಂದು ಆಲೋವಿರಾ ಪೌಡರು. ಇದು ಒಂದು ದಾಸವಾಳದ ಹೂವು, ಹೂವದು ಪೌಡರ್, ಹೂವು ಅಲ್ಲ, ಇಲ್ಲಿ ತೋರಿಸ್ತಿರುವಂಥದ್ದೆಲ್ಲ ಪೌಡರ್. ಇದು ಬ್ರಾಹ್ಮಿ ಪೌಡರು, ಇದು ಬಂದು ಆಮ್ಲ ಪೌಡರು. ಇಷ್ಟು ಪ್ಯಾಕೆಟ್ ಬಂದಿದೆ. ಒಂದು ಪ್ಯಾಕೆಟ್ ಬಂದು 50 ಗ್ರಾಮ್ ಇರೋದು. ಇದು 50 ಗ್ರಾಮ್ ಇದೆ. 50 ಗ್ರಾಮ್ ಅಂದರೆ ಇಲ್ಲಿ 300 ಗ್ರಾಮ್ ಆಯಿತು ಎಲ್ಲ ಟೋಟಲ್ 6 ಪ್ಯಾಕೆಟಿಂದ. ನಾನು ಇದು ಎಲ್ಲಿ ಸಿಗುತ್ತೆ ನನಗೆ ಅಂದರೆ ಬಿಗ್ ಮಾರ್ಕೆಟ್ಗೆ ಹೋದಾಗ ಸಿಗುತ್ತೆ ನನಗೆ. ಅದು ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ಸ್ದೆಲ್ಲ ಸಿಗುತ್ತೆ, ಒಂದೇ ಬ್ರ್ಯಾಂಡೆಲ್ಲ ಏನಿರಲ್ಲ, ಬೇರೆ ಬೇರೆ ಬ್ರ್ಯಾಂಡ್ದೆಲ್ಲ ಇರುತ್ತೆ. ಅದು 100 ಗ್ರಾಮ್ಗೆ 100 ರೂಪಾಯಿ ಇರುತ್ತೆ. ಅದಕ್ಕೆ ನಾನು 100 ಗ್ರಾಮ್ಗೆ ಅಲ್ಲಿ ನಾನು ಕರೆಕ್ಟ್ 100 ಗ್ರಾಮ್ಗೆ 100 ರೂಪಾಯಿ ಕೊಡಬೇಕು ನಾನಲ್ಲಿ. ಅದಕ್ಕೆ ಇಲ್ಲ ಆನ್ಲೈನಲ್ಲೇ ತೊಗೊಳೋದು ಬೆಸ್ಟು ಅಂತೇಳಿ ತೊಗೊಂಡಿದ್ದೀನಿ. ಇದನ್ನು ಒಂದು ಹೇರ್ ಪ್ಯಾಕ್ ಯೂಸ್ ಮಾಡ್ತೀನಲ್ಲ ನಾನು, ಹೇರ್ ಪ್ಯಾಕ್ ಯೂಸ್ ಮಾಡ್ತೀನಲ್ಲ, ಆವಾಗ ಒಂದೊಂದು ಸರಿಗೆ ಒಂದೊಂದು ಹೇರ್ ಪ್ಯಾಕ್ನ ಯೂಸ್ ಮಾಡಬೇಕು ಅಂತೇಳಿ ತರಿಸಿದ್ದೀನಿ. ಯೂಸ್ ಮಾಡಿದಾಗ ನಾನು ನಿಮಗೂ ಕೂಡ ಶೇರ್ ಮಾಡ್ತೀನಿ. ಓಕೆ, ಓಕೆ, 50-50 ಗ್ರಾಮ್ ಅಂದರೆ ಬೇಗನೂ ಕೂಡ ಖಾಲಿ ಆಗುತ್ತೆ ಮತ್ತು ಚೆನ್ನಾಗಿರುತ್ತೆ. ಇವಾಗ 100 ಗ್ರಾಮ್ 100 ಗ್ರಾಮ್ ತೊಗೊಬಂದರೆ ಏನಾಗುತ್ತೆ ಅಂದರೆ ಒಂದು ಹಾಕಿರ್ತೀವಿ, ಇನ್ನೊಂದು ಯಾವತ್ತೋ ಒಂದು ಹಾಕಿರ್ತೀವಿ. ಅವಾಗ ಏನಾಗುತ್ತೆ, ಅದು ಎಕ್ಸ್ಪೈರಿ ಆಗ್ತಾ ಹೋಗುತ್ತೆ, ಅಂದರೆ ಹಳೇದಾಗ್ತಾ ಹೋಗುತ್ತೆ. ಅದರಿಂದ ಇದು ಬೆಸ್ಟ್ ಅಂತ ಅನ್ಕೋತೀನಿ. ಓಕೆ, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದು 12:30. ಎಷ್ಟು ಬೇಗ ಕೆಲಸ ಮುಗಿಸಿದ್ದೀನಿ ನಾನು. ಹಾಗೆ ನ್ಯೂಸ್ ನೋಡ್ತಾ ಇದ್ದೆ, ಒಂದು ವಿಷಯ ನೆನಪಿಗೆ ಬಂತು, ಅದನ್ನು ಶೇರ್ ಮಾಡೋಣ ಅಂತೇಳಿ ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ನಾನು ಸುಮಾರು 3-4 ವರ್ಷದಿಂದ ಅದು ಬಸ್ ಪಾಸ್ಗೆ ನಾನೇ ಮೊಬೈಲಲ್ಲಿ ಏನು ಮಾಡ್ತಾಯಿದ್ದೆ, ಆನ್ಲೈನ್ ಅಪ್ಲಿಕೇಶನ್ ಹಾಕಿ ಆನ್ಲೈನಲ್ಲೇ ಎಲ್ಲ ಏನಂದರೆ ಪಾಸ್ಗೆಲ್ಲ ಅಪ್ಲೈ ಮಾಡ್ತಾಯಿದ್ದೆ. ಈ ವರ್ಷ ಏನಾಗಿದೆ ಅಂದರೆ ಬೇರೆ ಥರ ಆಗಿದೆ. ಮೊದಲು ಬೇರೆ ಥರ ಇತ್ತು ಇಷ್ಟು ವರ್ಷ, ಈ ವರ್ಷವೇ ಬೇರೆ ಥರ ಆಗಿಬಿಟ್ಟಿದೆ. ನಾನು ಮಾಡಿದರೆ ನನಗೆ OTPನೇ ಬರ್ತಾಯಿಲ್ಲ. ಏನಕ್ಕೆ OTP ಬರ್ತಾಯಿಲ್ಲ, ಏನು ಗೊತ್ತಿಲ್ಲ, ಫುಲ್ಲು ಕನ್ಫ್ಯೂಸು. ಮತ್ತೆ ಮತ್ತೆ ಮಾಡ್ತಾ ಇರ್ತೀವಿ, OTP ಮಾತ್ರ ಬರ್ತಾಯಿಲ್ಲ. ಆಮೇಲೆ ನನಗೆ ಒಂದು ಕನ್ಫ್ಯೂಸ್ ಆಯಿತು, ಏನಂದರೆ ನನ್ನ ಹಳೇ ಮೊಬೈಲ್ ಇದೆಯಲ್ಲ ಅದನ್ನು ಕೌಶಿಗೆ ಕೊಟ್ಟಿದ್ದೀನಿ, ಅವನಿಗೇನಾದರೂ OTP ಬರ್ತಾ ಇರ್ಬೋದು ಅಂತೇಳಿ ಅವನನ್ನು ಕೇಳಿದೆ, ನಿನಗೇನಾದರೂ OTP ಬರ್ತಾ ಇದೆಯಾ ಅಂತೇಳಿ. ಅವ್ನು ನೋಡಿದ್ರೆ ಅವನು ಇಲ್ಲಮ್ಮ ನನಗೆ OTP ಬರ್ತಾ ಇಲ್ಲ ಅಂತ ಹೇಳ್ತಾನೆ. ನನಗೆ 2 ದಿನ ಮಾಡಿದೆ, ಆಗಲಿಲ್ಲ. OTPದೇ ಪ್ರಾಬ್ಲಮ್ ಆಗ್ತಿರೋದು. OTP ಯಾರಿಗೆ ಹೋಗ್ತಿದೆ ಏನು ಅಂತ ಗೊತ್ತಾಗ್ತಾನೆ ಇಲ್ಲ. ನನಗೂ ಬರ್ತಾಯಿಲ್ಲ, ಕೌಶಿಗೂ ಬರ್ತಾಯಿಲ್ಲ. ಯಾಕೆಂದರೆ ನನ್ನ ಮೊಬೈಲಿಂದ ಮಾಡಿದ್ರೆ ನನಗೇನೆ OTP ಬರಬೇಕು, ಆದರೆ OTP ನನಗೆ ಬರ್ತಾಯಿಲ್ಲ, ಅವನಿಗೂ ಬರ್ತಾಯಿಲ್ಲ. ಆಮೇಲೆ ಹೀಗೆ ಪರಿಚಯದವ್ರು ಇರ್ತಾರಲ್ಲ, ಅವ್ರ ಹತ್ರ ಮಾಡಿಸು ಅಂತ ಹೇಳ್ಬಿಟ್ಟು ಅವನಿಗೆ ಹೇಳಿದೆ. ಅಲ್ಲಿ ಹೋದರೂ ಅಲ್ಲೂ ಇದೇ ಪ್ರಾಬ್ಲಮ್ಮು, OTPದೇ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅಮ್ಮ ಇಲ್ಲೇ ಹೇಗಾಯಿತು ಸೇಮ್ ಅಲ್ಲೂ ಅದೇ ಆಯಿತು. ಅವ್ರಿಗೂ ಗೊತ್ತಾಗ್ತಾಯಿಲ್ಲ ಏನಾಯಿತು ಏನು ಅಂತ. ಎಲ್ಲ ಕರೆಕ್ಟಾಗಿ ಮಾಡಿದ್ದೀವಿ ನಾವು ಅಪ್ಲೈ ಮಾಡೋಕ್ಕೆ, ಅದೇ OTPದೇ ಪ್ರಾಬ್ಲಮ್ ಆಗ್ತಿದೆ. ನನಗೆ ಫುಲ್ಲು ಒಂಥರ ಆಗಿಬಿಡ್ತು, ಏನಪ್ಪ ಈ ಥರ ಆಗ್ತಾಯಿದೆ ಅಂತೇಳಿ. ಒಂದು ತಿಂಗಳಾಗಿದೆ ಆ ಬಸ್ ಪಾಸ್ಗೆ ಮಾಡಿಸ್ಬೇಕು ಅಂತ, ಅದೇ ಮಾಡ್ತಿರ್ಲಿಲ್ಲ. ಇನ್ನೊಂದು ವಾರ ಆಮೇಲೆ ಕೌಶಿ ಬಂದುಬಿಟ್ಟು ಮೇ 30ಕ್ಕೆ ಲಾಸ್ಟ್ ಡೇಟ್ ಅಂತೆ ಅಂತ ಹೇಳ್ದ. ಓ ಮತ್ತೆ ಇನ್ನು 3 ಡೇಸ್ 4 ಡೇಸ್ ಇದ್ದೆ ಅಂದ್ಬಿಟ್ಟು ಮಾಡೋಕ್ಕೆ ಅಂತ ಕೂತ್ರೆ ಈ ಥರ ಆಗ್ತಾಯಿದೆ. ನನಗಂತೂ ಫುಲ್ಲು ತಲೆ ಕೆಟ್ಟೋಯ್ತು. ಆ ಹುಡುಗ ಅಲ್ಲಿ ಕಳ್ಸಿದ್ವಿ ಪಕ್ಕದ ಮನೆಯವ್ರ ಹತ್ರ, ಅವ್ರಿಗೂ ಅದೇ ಥರ ಆಯಿತು. ಮತ್ತು ಅವ್ರು ಹೇಳಿದ್ರಂತೆ ಸೈಬರ್ ಹತ್ರ ಹೋಗು, ಅವ್ರಿಗಾದರೆ ಸ್ವಲ್ಪ ಗೊತ್ತಿರುತ್ತೆ ಏನಾಗಿದೆ ಏನು ಅಂತೇಳಿ. ಆಮೇಲೆ ಸೈಬರ್ ಹತ್ರ ಕಳಿಸ್ದೆ, ಸೈಬರ್ ಹತ್ರ ಕಳಿಸಿದ್ರು ಅದೇ ಪ್ರಾಬ್ಲಮ್ಮು. ಆಮೇಲೆ ಮೋಹನ್ ಮಾಮಂಗೆ ಫೋನ್ ಮಾಡಿ ಕೇಳಿದ್ರೆ ಮೋಹನ್ ಮಾಮನ್ಗೆ OTP ಹೋಗ್ತಾಯಿದ್ದ. ನನಗೆ ಇವನು ಹೋಗಿ ಮಾಡಿಸ್ಕೊಂಡು ಬಂದು ಆಯ್ತಮ್ಮ ಇದು ಬಸ್ ಪಾಸ್ದೆಲ್ಲ ಆಯಿತು, ಮೆಸೇಜ್ ಬರಬೇಕು ಅಂತ ಹೇಳ್ದೆ. ಸರಿ ಆಯಿತು ಅಂತ ಹೇಳ್ದೆ. ಆಮೇಲೆ OTP ಯಾರಿಗೆ ಹೋಗ್ತಿತ್ತು, ಅದೇ ತಾನೇ ಕನ್ಫ್ಯೂಸ್ ಇದ್ದಿದ್ದು ನಮಗೆ. ಅದಕ್ಕೆ OTP ಯಾರಿಗೆ ಹೋಯ್ತು ಅಂದರೆ ಅಪ್ಪನಿಗೆ ಹೋಯ್ತು ಅಂತ. ಹಾಂ, ನನಗೆ ಫುಲ್ ಕನ್ಫ್ಯೂಸ್. ಮಾಡಿರೋದು ನನ್ನ ಮೊಬೈಲಿಂದ, OTP ಏನಕ್ಕೆ ನಿನಗೆ ಬರಬೇಕು ಇಲ್ಲ ಅಪ್ಪನಿಗೆ ಬರಬೇಕು? ಯಾಕೆಂದರೆ ಆಧಾರ್ ನಂಬರ್ ಕೌಶಿದೆ ಕೊಡಬೇಕು. ಅದಕ್ಕೆ ಅವನಿಗೆ ಮೆಸೇಜ್ OTP ಬಂದಿದ್ರು ಬಂದಿರ್ಬೇಕು, ಅಪ್ಪನಿಗೆ ಹೆಂಗೋಯ್ತು OTP ಅಂತ ಕೇಳಿದರೆ ಏನಾಗಿರೋದು ಅಂದರೆ, ಕೌಶಿ ಆಧಾರಲ್ಲಿ ಅಂದರೆ ಆಧಾರ್ ಕಾರ್ಡ್ ಇದೆಯಲ್ಲ ಅದರಲ್ಲಿ ಏನಾಗಿರೋದಂದರೆ ಮೋಹನ್ ಮಾಮಂದು ಫೋನ್ ನಂಬರ್ ಕೊಟ್ಟಿರೋದು. ಯಾಕೆಂದರೆ ತುಂಬ ವರ್ಷದ ಹಿಂದೆ ಆಧಾರ್ ಕಾರ್ಡ್ ಮಾಡಿಸಿರೋದಲ್ವ, ಆವಾಗ ಅವನಿಗೆ ಮೊಬೈಲ್ ಇರಲಿಲ್ಲ. ಆವಾಗ ಮೋಹನ್ ಮಾಮಂದೇ ನಂಬರ್ ಕೊಟ್ಟಿದ್ದು, ಮೊಬೈಲ್ ನಂಬರ್. ಅದೇನಾಗ್ತಿದೆ, ನಾವು ಏನೇ ಮಾಡಿದ್ರು OTP Mohan ಮಾಮನಿಗೆ ಹೋಗ್ತಾ ಇಲ್ಲ. ಅವರಾದ್ರೂ ಫೋನ್ ಮಾಡಿ ಈ ಥರ ನನಗೆ OTP ಬರ್ತಿದೆ, ನೀವೇನಾದರೂ ಮಾಡ್ತಿದ್ದೀರಾ ಏನು ಏನು ಕೇಳಿಲ್ಲ. OTP ಬರೋದ್ಮೇಲೆ ಇದೇನು OTP ಬರ್ತಿದೆಯಲ್ಲ, OTP ಬರ್ತಿದೆಯಲ್ಲ, ಇವಾಗೆಲ್ಲ ಫೇಕ್ ನ್ಯೂಸ್ ಎಲ್ಲ ಬರ್ತಾ ಇದೆ ನೋಡಿ. ಆ ಫೇಕ್ ನ್ಯೂಸ್ ಎಲ್ಲ ನಿಜಾನೇ ಅದು. ಈ OTP ಎಲ್ಲ ಕಳಿಸೋದು, ನಾವೇನಂತ ಕ್ಲಿಕ್ ಮಾಡೋದು, ಅದರಿಂದ ದುಡ್ಡು ಹೋಗೋದು, ಆ ಥರದ್ದೆಲ್ಲ ಆಗ್ತಾ ಇದೆಯಲ್ಲ ಇದು. ಅದಕ್ಕೆ ಇವರು ಏನು ಅನ್ಕೊಟ್ಟಿದ್ದಾರೆ, ಯಾರೋ ನನಗೇನೋ ಮೋಸ ಮಾಡ್ತಾರೆ ಅಂದ್ಬಿಟ್ಟು ಇವರು ಅದನ್ನು ಇದೇ ಮಾಡೋಕ್ಕೆ ಹೋಗಿಲ್ಲ. ಬಂದು ಬಂದು OTPನೆಲ್ಲ ಡಿಲೀಟ್ ಮಾಡ್ತಾ ಹೋಗಿದ್ದು. ನನಗೆ ಹೇಳ್ತಾರೆ ಮನೆಗೆ ಹೋಗ್ಬಿಟ್ಟು, ನನಗೇನು ಗೊತ್ತು, ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ, ಪಾಪ ನಮಗೂ ಗೊತ್ತಿಲ್ಲ. ಇಷ್ಟು ವರ್ಷ ನನಗೆ ಬರ್ತಿರೋಂಥ OTP ಈ ವರ್ಷ ನಿಮಗೆ ಬರ್ತಾ ಇದೆ, ನಮಗೂ ಗೊತ್ತಿಲ್ಲ. ನನಗೆ ಬರ್ತಿರೋ OTPನೆಲ್ಲ ಡಿಲೀಟ್ ಮಾಡ್ತಾ ಹೋದೆ ಅಂದರು. ಆಮೇಲೆ ಅವರು ಅಲ್ಲಿ ಸೈಬರ್ ಹತ್ರ ಹೋದಾಗ ಅವರು ನಿಮ್ಮ ತಂದೆಗೇನಾದರೂ ಹೋಗ್ತಿದ್ಯಾ OTP ಕೇಳು ಅಂತ ಹೇಳಿರೋದು. ಆವಾಗ ಅಲ್ಲಿ ಫೋನ್ ಮಾಡಿ ಕೇಳಿದ್ರೆ ಹೌದು OTP ಇಲ್ಲಿ ಬರ್ತಿದೆ ಅಂತ ಹೇಳಿದ್ದಾರೆ. ಆಮೇಲೆ ಮನೇಲಿ ಬಂದಮೇಲೆ ಹೇಳ್ಬೇಕಲ್ಲ ಅಂದರೆ ನಮಗೇನು ಗೊತ್ತು, ಗೊತ್ತಿದ್ರೆ ನಾವು ಹೇಳ್ತಿದ್ವಿ ನಿಮಗೆ OTP ಬರುತ್ತೆ ನಮ್ಗೆ ಕಳಿಸಿ ಅಂತ. ನಮಗೂ ಗೊತ್ತಿಲ್ಲ, ಇಲ್ಲಿ OTP ಹೋಗ್ತಿದೆ ಅಂತ ನಮಗೆ ಫುಲ್ ಕನ್ಫ್ಯೂಸು, ನಾವೇ ಹೇಗೆ ಹೇಳೋಣ ನಿಮಗೆ ಅಂತ. ಆಮೇಲೆ ಸರಿ ಆಯಿತು, ಎಲ್ಲ ಆಯಿತು, ಏನೋ ಒಂದು ಆಯಿತು ಬಿಡಿ, ಬಸ್ ಪಾಸ್ದೆಲ್ಲ ಆಯಿತು. ಇವಾಗ ಒಂದು ಮೆಸೇಜ್ ಬರಬೇಕು. ಇವಾಗ ಸೇವಾ ಸಿಂಧು ಅಂತೇಳಿ ನೋಡಿ, ಅದರಿಂದ ನಾವು ಅಪ್ಲಿಕೇಶನ್ನ ಅಪ್ಲೈ ಮಾಡಬೇಕು. ಸೇವಾ ಸಿಂಧುವಿಂದ ನಮಗೆ ಏನೋ ಮೆಸೇಜ್ ಬರಬೇಕು. ಈಗ ಅಪ್ಲಿಕೇಶನು BMTCಯಿಂದ ಅದೇ ಸೇವಾ ಸಿಂಧು ಮೂಲಕ ಬರುತ್ತೆ, ಅದು ಮೆಸೇಜ್ ಬರಬೇಕು. ಈಗ ಕನ್ಫ್ಯೂಸ್, ಯಾರ ಮೆಸೇಜ್ ಯಾರ ಮೊಬೈಲ್ಗೆ ಮೆಸೇಜ್ ಬರುತ್ತೆ ಅಂತ ಗೊತ್ತಿಲ್ಲ. ಮೋಹನ್ ಮಾಮನಿಗೂ ಹೇಳಿದ್ದೀನಿ, ಏನಾದರೂ ಮೆಸೇಜ್ ಬಂದರೆ ಸೇವಾ ಸಿಂಧು ಇಂದನೂ ಬರ್ಬೋದು, ಇಲ್ಲ BMTCಯಿಂದನೂ ಬರ್ಬೋದು, ಗೊತ್ತಿಲ್ಲ ಯಾವ ರೀತಿ ಬರುತ್ತೆ ಅಂತೇಳಿ. ಮೆಸೇಜ್ ಏನಾದರೂ ಬಂದರೆ ಡಿಲೀಟ್ ಮಾಡಬೇಡಿ, ಯಾಕೆಂದರೆ ನಾವು ಪಾಸ್ ಮಾಡ್ಸೋಕೆ ಹೋದಾಗ ಅದೇ ಮೆಸೇಜ್ನ ತೋರಿಸಿದ್ರೆ ಅಷ್ಟೇ ಅವ್ರು ನಮಗೆ ಪಾಸ್ ಮಾಡಿಕೊಡೋದು ಅಂತ.
ಸರಿ ಆಯ್ತು ಅಂದ್ಬಿಟ್ಟು ಆಮೇಲೆ ನನ್ನ ಮೊಬೈಲು ಮೂರು ಜನನೂ ಮೆಸೇಜ್ ಬಂದರೆ ನೋಡೋದು, ಸೇವಾ ಸಿಂಧಿಯಿಂದ ಏನಾದರೂ ಮೆಸೇಜ್ ಬರ್ಬೋದು ಅಂತೇಳಿ. ನನ್ಗೆ ಅಂದ್ಕೊಂಡಿದ್ದೆ ನನ್ನ ನಂಬರೇ ಕೊಟ್ಟಿರೋದ್ರಿಂದ ನನಗೆ ಬರ್ಬೋದು ಅಂತೇಳಿ. ಈ ಕಡೆ ಮೋಹನ್ ಮಾಮನಿಗೂ ಬಂದಿಲ್ಲ, ಈ ಕಡೆ ನನಗೂ ಬಂದಿಲ್ಲ. ಎಲ್ಲಿ ಬಂದು ಕೌಶಿಗೆ ಮೆಸೇಜ್ ಬಂದಿರೋದು ನೋಡಿ. ಅಪ್ಲೈ ಮಾಡಿರೋದು ನನ್ನ ಮೊಬೈಲು, OTP ಬಂದಿರೋದು ಮೋಹನ್ ಮಾಮನಿಗೆ, ಮೆಸೇಜ್ ಬಂದಿರೋದು ಕೌಶಿಗೆ. ಫುಲ್ಲು ಏನಪ್ಪ ಈ ಸರಿ ಈ ಥರ ಆಗೋಯ್ತು. ಅದಕ್ಕೆ ಅವನಿಗೆ ಹೇಳ್ದೆ, ಇನ್ನು ನೆಕ್ಸ್ಟ್ ಇಯರಿಂದ ನಿನ್ನೆ ಅವನದೇ ಅಂತ ಒಂದು ನಂಬರ್ ಇದೆಯಲ್ಲ, ಅದಕ್ಕೆ ನಿಂದೇ ನಂಬರ್ ಕೊಡು, ಅವಾಗ ಯಾರಿಗೂ ಕನ್ಫ್ಯೂಸ್ ಆಗಲ್ಲ ಅಂತ. ಆ ಥರ ಆಗಲ್ಲ, ಯಾಕಂದರೆ ಆಧಾರ್ ಕಾರ್ಡಲ್ಲಿ ಅಪ್ಪಂದು ನಂಬರ್ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳ್ದ. ಅದಕ್ಕೆ ಇವಾಗ ಅಪ್ಪ ಅವ್ರದ್ದು ಅಂದರೆ ಕೌಶಿ ಆಧಾರ್ ಕಾರ್ಡಲ್ಲಿ ಫೋನ್ ನಂಬರ್ ಇದೆಯಲ್ಲ, ಅದನ್ನು ಸ್ವಲ್ಪ ಚೇಂಜ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಇನ್ನು ಮುಂದೆ ಆಧಾರ್ ಕಾರ್ಡಲ್ಲಿ, ಕೌಶಿ ಆಧಾರ್ ಕಾರ್ಡಲ್ಲಿ ನಂಬರ್ ಇದೆಯಲ್ಲ, ಆ ನಂಬರ್ನ ಚೇಂಜ್ ಮಾಡಿಸ್ಬಿಟ್ಟು ಅವನದೇ ನಂಬರ್ ಹಾಕ್ಸಿದ್ರೆ ಅವಾಗ ಅವನ ಮೊಬೈಲಿಂದನೇ BMTC ಅಂದರೆ ಇದು ಬಸ್ ಪಾಸ್ಗೆಲ್ಲ ಅಪ್ಲೈ ಮಾಡ್ಬೋದು. ಈ ಥರ ಆಗಿದೆ ಬಸ್ ಪಾಸ್ದು ಕತೆ ನಮಗೆ. ವರ್ಷ ಇಷ್ಟು ವರ್ಷ ಇದ್ದಿದ್ದ ರೀತಿಯೇ ಬೇರೆ, ಈಗ ಈ ವರ್ಷ ಇರೋ ರೀತಿಯೇ ಬೇರೆ. ಈ ಥರ ಆಗಿಬಿಟ್ಟು ಆಮೇಲೆ ಇವಾಗ ಅದ್ರದ್ದು ಒಂದು ಫಾರ್ಮ್ ಎಲ್ಲ ಕಳಿಸಿದ್ದಾರೆ. ಈಗ ಕಾಲೇಜಿಂದ ಒಂದು ಅಪ್ಲೈ ಆಗಿದೆ, ಅವರು ಏನೋ ಒಂದು ಮಾಡ್ತಾರೆ, ಅದೆಲ್ಲ ಆದ್ರೇ ನಮಗೆ ಅಲ್ಲಿ ಬಸ್ ಪಾಸ್ ಮಾಡಿಸೋದಕ್ಕೆ ಸಾಧ್ಯ. ಈ ಥರ ಬಸ್ ಪಾಸ್ ಕತೆ. ಓಕೆ ಫ್ರೆಂಡ್ಸ್, ಆಮೇಲೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ಅನ್ನಕ್ಕೆ ಇಟ್ಟಿದ್ದೀನಿ, ಮೋಹನ್ ಮಾಮ ಬರ್ತಾರೆ, ಮತ್ತೆ ಆಮೇಲೆ ಮುದ್ದೆಗೆ ಇಡ್ತೀನಿ. ಹಾಗೆ ನೋಡ್ತಾ ಇರ್ಬೋದು ನನ್ನ ಕಿಚನ್ ಯಾವ ರೀತಿ ಇದೆ ಅಂತೇಳಿ. ನಾನು ಸ್ವಲ್ಪ ಲೇಟಾಗಿ ದೋಸೆಗೆ ಅಕ್ಕಿನ ನೆನೆಸ್ದೆ, ನೆನಪಿಲ್ಲ, ರುಬ್ಬಿಡೋಣ ಅಂತೇಳಿ ಒಂದು 12:15 ಬಂದರೆ ಮೆಂತ್ಯ ಎಲ್ಲ ಅಷ್ಟೊಂದೇನು ನೆಂದಿರಲಿಲ್ಲ, ಅಂದರೆ ಇನ್ನೂ ನೆನಿಬೇಕದು ಚೆನ್ನಾಗಿ. ಅದಕ್ಕೆ 2:30 ಮೇಲೆ ರುಬ್ಬೋಣ ಅಂತ ಹೇಳ್ಬಿಟ್ಟು ಮಿಕ್ಸಿನ ತೊಗೊಂಡು ಎಲ್ಲ ಹಾಕಿ ನೀನು ಅಕ್ಕಿ ಹಾಕಬೇಕು. ರುಬ್ಬೋ ಟೈಮಲ್ಲಿ ಮೆಂತ್ಯ ನೆಂದಿದ್ಯಾ ಅಂದರೆ ಒಂದ್ಸರಿ ನೆಂದಿದ್ಯಾ ಅಂತ ನೋಡ್ತೀನಲ್ಲ, ಅವಾಗ ನೆಂದಿದ್ಯಾ ಅಂತ ನೋಡಿದ್ರೆ ಅವಾಗ ನೆನಪಾಯ್ತು. ನಾನು ಬೆಳಿಗ್ಗೆ ಅಂದರೆ ಎದ್ದ ತಕ್ಷಣ ಒಂದ್ಸರಿ 7 ಗಂಟೆ ಆ ಥರ ಟೈಮಲ್ಲೇ ನೆನೆಸ್ಬಿಟ್ಟಿರ್ತೀನಿ. ಇವತ್ತೇನಾಯಿತು ಅಂದರೆ 8:30 ಆ ಥರ 9 ಗಂಟೆ ಅನ್ಕೋತೀನಿ, ಆವಾಗ ನೆನೆಸಿರೋದು. ಆಮೇಲೆ ಇನ್ನೊಂದು ಅವರ್ ಚೆನ್ನಾಗಿ ನೆನಿಲಿ ಅಂತೇಳಿ ಹಾಗೆ ಬಿಟ್ಟಿದ್ದೀನಿ. ಅದಕ್ಕೆ ಜಾರೆಲ್ಲ ಇಲ್ಲೇ ಇದೆ. ಹಾಗೆ ಇದು ಮೆಂತ್ಯ ಕೂಡ ನೆನೆಸಿದ್ದೀನಿ. ಇದೇನಕ್ಕೆ ಅಂದರೆ ಮೆಂತ್ಯನ ನೆನೆಸಿ ಮೊಳಕೆ ಕಟ್ಟಿ ಇಟ್ಕೊಂಡ್ರೆ ನನಗೆ ಟೊಮೆಟೊ ಬಾತು ಈ ಥರ ತರಕಾರಿ ಪಲಾವ್ಗೆಲ್ಲ ಹಾಕ್ಬೋದು, ಚೆನ್ನಾಗಿರುತ್ತೆ. ಆದರೆ ಗೊತ್ತೇ ಆಗಲ್ಲ ಮೆಂತ್ಯ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ಯಾರಿಗೂ, ಆ ಥರ ಇರುತ್ತೆ. ಅದಕ್ಕೆ ನೆನೆಸಿ ಮೊಳಕೆ ಕಟ್ಟಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲೂ ನೋಡ್ಬೋದು ಒಂದಷ್ಟು ಹೆಸ್ರು ಕಾಳನ್ನ ನೆನೆಸಿ, ನಿನ್ನೆ ನೆನೆಸಿ ರಾತ್ರಿ ಕಟ್ಟಿದೆ, ಮೊಳಕೆ ಬಂದಿದೆ. ಮೋಹನ್ ಮಾಮನಿಗೆ ಸ್ವಲ್ಪ ಬಾಕ್ಸಿಗೆ ಕಳಿಸಿದ್ದೀನಿ, ಇಲ್ಲೊಂದಷ್ಟು ಇದೆ. ಇದನ್ನು ಇವಾಗ ಇನ್ನೊಂದು ಸ್ವಲ್ಪ ಬರಲಿ ಮೊಳಕೆ ಅಂದ್ಕೊಂಡು ಹೊರಗಡೆ ಇಟ್ಟಿದ್ದೆ, ಇದನ್ನು ಫ್ರಿಜ್ಜಲ್ಲಿ ಇಡ್ತೀನಿ. ಮೋಹನ್ ಮಾಮನಿಗೆ ನಾಳೆ ಕೊಟ್ಟು ಕಳಿಸ್ತೀನಿ ಅದನ್ನು. ಹಾಗೆ ಇನ್ನೇನಿಲ್ಲ, ಇನ್ನು ಮುದ್ದೆ ಒಂದು ಮಾಡಬೇಕು. ಆಮೇಲೆ ಊಟ ಎಲ್ಲ ಮಾಡಿಕೊಂಡು ಆಮೇಲೆ ದೋಸೆಗೆ ರುಬ್ತೀನಿ. ಓಕೆ, ಹಾಗೆ ಇದು ಒಂದು ನಿನ್ನೆ ಹೇಳ್ಬೇಕಿತ್ತು ಅಂತ ಅಂದ್ಕೊಂಡೆ, ಅದು ಹೇಳಲಿಲ್ಲ. ಎಲ್ಲರೂ ಬಂದಾಗ ಏನಾಗುತ್ತೆ ಅಂದರೆ, ಹುಡುಗರೆಲ್ಲ ಬಂದಾಗ ನೀರು ಕುಡಿಬೇಕು ಅಂದ ತಕ್ಷಣ ಇಲ್ಲೇ ನಲ್ಲಿ ಎಲ್ಲ ಆನ್ ಮಾಡ್ತಾರೆ, ನೀರು ಬರುತ್ತೇನೋ ಅಂತೇಳಿ. ಅವಾಗ ನಾನು ಹೇಳೋದು, ನಮ್ಮದು ಫಿಲ್ಟ್ರು ಹೋಗ್ಬಿಟ್ಟಿದೆ, ಅದು ಯೂಸ್ ಇಲ್ಲ, ಅಲ್ಲೇನು ನೀರು ಬರ್ತಿಲ್ಲ ಅಂತ. ಯಾಕೆಂದರೆ ಮಕ್ಳಿಗೆ ಗೊತ್ತಿರಲ್ವಲ್ಲ, ಅದರಿಂದ ಇದನ್ನು ಹೇಳ್ಬೇಕಿದೆ. ಸುಮ್ಮನೆ ಇದು ಜಾಗ ವೇಸ್ಟು, ಸುಮ್ಮನೆ ಇದು ಕೂತಿದೆ ಅಷ್ಟೇ ಆ ಪ್ಲೇಸಲ್ಲಿ. ಅಲ್ಲಿ ಏನೇನೆಲ್ಲ ಇಟ್ಕೋತಿದೆ, ಇದು ಕೆಳಗಡೆ ಎಲ್ಲ ಒಂದಷ್ಟು ವಸ್ತುಗಳೆಲ್ಲ ಇಟ್ಕೋತಿದೆ. ಆದರೆ ಇದಾಗ್ದಾಗಿಂದ ಆ ಜಾಗ ಎಲ್ಲ ವೇಸ್ಟ್ ಥರ ಆಗಿಬಿಟ್ಟಿದೆ. ಇದು ಬೇರೆ ಕಡೆ ಎತ್ತಿಟ್ಬಿಟ್ರೆ ನನಗೇನಾದರೂ ಇಟ್ಕೊಳ್ಳೋಕ್ಕಾದರೂ ಆಗ್ತಾಯಿತ್ತು. ಆ ಥರ ಬಂದವರೆಲ್ಲ ನೀರು ತೊಗೊಳಕ್ಕೇನಾದರೂ ಅವರೇ ಬಂದರೆ ಕುಡಿಯೋದಕ್ಕೆ ಇಲ್ಲಿ ಬಂದ್ಬಿಟ್ಟು ನಲ್ಲಿ ಆನ್ ಮಾಡ್ತಾ ಇರ್ತಾರೆ, ಪಾಪ ಅವ್ರಿಗೆ ಗೊತ್ತಿಲ್ಲ ಅಲ್ವಾ, ಆದ್ದರಿಂದ. ಓಕೆ ಫ್ರೆಂಡ್ಸ್, ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಳಿಗ್ಗೆಯಿಂದ ಗೊತ್ತಿಲ್ಲ, ಬೆಳಿಗ್ಗೆ ಎಲ್ಲ ಒಂದು ಹಾಫ್ ಆನ್ ಅವರಿಂದ ಇಲ್ಲೆಲ್ಲ ಒಂಥರ ಇಚ್ಚಿಂಗ್ ಆಗ್ತಿದೆ, ಏನಕ್ಕೆ ಆಗ್ತಿದೆ ಗೊತ್ತಿಲ್ಲ. ಎಲ್ಲ ಕೆರೆದಿದ್ದೀನಿ, ಇಲ್ಲೂ ನೋಡಿ ಎಲ್ಲೂ ಕಡ್ತಾ ಥರ ಬರ್ತದೆ. ಹಿಂಗೆ ಮುಟ್ಟಿದ್ರೇ ಮತ್ತೆ ಕೆರಿಬೇಕು ಅಂತ ಅನ್ನಿಸ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಹಾಂ, ಓಕೆ, ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.